ಕಾಳು ಇದು ಎಲ್ಲ ಹಾಕೊಂಡು ತಿನ್ಬೇಕು ನೋಡ್ರಿ. ಹೊಸ ಒಂದು ರುಚಿ ಥರ ಪಲ್ಯ ಮಾಡೇನಿ ರೀ. ಇದ್ರಾಗ ಬ್ಯಾಳಿ ಹಾಕಿಲ್ಲ. ಯಾರ್ಯಾರು ಈ ಥರ ಪಲ್ಯ ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ, ಹೆಂಗೆ ಮಾಡೋದು ಅನ್ನೋದನ್ನು ಮುಂದಿನ ವ್ಲಾಗ್ನ್ಯಾಗ ತೋರಿಸ್ತಾನು ಅಂತ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನೋಡ್ರಿ ಇಲ್ಲಿ ಹುಳಿ, ಉಪ್ಪ, ಖಾರ, ಸ್ವೀಟ್ ಅಂತ ಅಂದ್ರೆ ಬೆಲ್ಲ ಸ್ವಲ್ಪ ಹಾಕಿವಲ್ರಿ, ಮಸ್ತ್ ಆಗೈತ್ರಿ. ಮೆತ್ತೇದು ನೋಡ್ರಿ, ಇದಕ್ಕೆ ಬ್ಯಾಳಿ ಹಾಕಿಲ್ಲ. ಅಂದ್ರೆ ಹೆಂಗೆ ಮಾಡೋದಂತೇಳಿ ನಿಮ್ಗೆ ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ. ನಾನು ಮುಂದಿನ ವ್ಲಾಗ್ನ್ಯಾಗ ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ತೇನೆ ರೀ. ಅಜ್ಜಿ ಜೊತೆ, ಅಜ್ಜಿ ಜೊತೆ ಇಷ್ಟು ನಾಷ್ಟಾದಾಗ ರೀ, ಇನ್ನೂ ನಾಷ್ಟ ಕಡಿಮೆ ಆಗ್ಬೇಕಿದೆ. ಕಾಳು ಇದು ಎಲ್ಲ ಹಾಕೊಂಡು ತಿನ್ಬೇಕು ನೋಡ್ರಿ. ಫ್ರೆಂಡ್ಸ, ಇದೆ ನೋಡ್ರಿ ನಮ್ಮ ಇವತ್ತಿನ ನಾಷ್ಟ. ಆನಂತರ ಹೊಸ ಒಂದು ರುಚಿ ಥರ ಪಲ್ಯ ಮಾಡೇನಿ ರೀ. ಇದ್ರಾಗ ಬ್ಯಾಳಿ ಹಾಕಿಲ್ಲ. ಯಾರ್ಯಾರು ಈ ಥರ ಪಲ್ಯ ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ, ಹೆಂಗೆ ಮಾಡೋದು ಅನ್ನೋದನ್ನು ಮುಂದಿನ ವ್ಲಾಗ್ನ್ಯಾಗ ತೋರಿಸ್ತಾನು ಅಂತ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನೋಡ್ರಿ ಇಲ್ಲಿ ಹುಳಿ, ಉಪ್ಪ, ಖಾರ, ಸ್ವೀಟ್ ಅಂತ ಅಂದ್ರೆ ಬೆಲ್ಲ ಸ್ವಲ್ಪ ಹಾಕಿವಲ್ರಿ, ಮಸ್ತ್ ಆಗೈತ್ರಿ. ಮೆತ್ತೇದು ನೋಡ್ರಿ, ಇದಕ್ಕೆ ಬ್ಯಾಳಿ ಹಾಕಿಲ್ಲ. ಅಂದ್ರೆ ಹೆಂಗೆ ಮಾಡೋದಂತೇಳಿ ನಿಮ್ಗೆ ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ. ನಾನು ಮುಂದಿನ ವ್ಲಾಗ್ನ್ಯಾಗ ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ತೇನೆ ರೀ. ಅಜ್ಜಿ ಊರಿಗೆ ಹೊಂಟಾರ್ರಿ, ಒಂದು ಅನ್ನ ಮಾಡ್ಯಾನ, ನಂತರ ಮೆಂತ್ಯ ಪಲ್ಯ ಮಾಡ್ಯಾನ. ಇಲ್ಲೇ ರೊಟ್ಟಿ ನೋಡ್ರಿ. ಈಗ ಊರಿಗೆ ಹೊಂಟಾರಲ್ಲ, ಕಟ್ಕೊಡ್ಬೇಕಂತೇಳಿ ನೋಡ್ರಿ. ಹಾಕಲ್ರಿ. ಏ ಹೋದಾರ ಊಟ ಮಾಡ್ರಿ ಮತ್ತೆ.
ಊಟ ಮಾಡ್ಕೊತ ಇನ್ನು.
ಹಾಂ.
ಉಪ್ಪಿಟ್ಟಿದೆ ಹಂಗೆ ತಿಂದ ಹೋದಕ್ಕೆ.
ಮಧ್ಯಾಹ್ನ ಟೈಮಾರ ಮಾಡ್ರಿ, ಹೋಗ್ಬೇಕಂದ್ರೆ ಲೇಟ್ ಆಕತಿ. ಏಯ್, ನೀ ಬೂ ಹೊಕ್ಕಿ ಅಜ್ಜಿ ಜೊತೆ? ಅಜ್ಜಿ ಜೊತೆ ಬೂ ಹೊಕ್ಕಿ? ಹಾಂ. ಊಟಕ್ಕೆ ಹಸ್ಲೆ.
ಹ್ಞೂ, ಏನ ಊಟಕ್ಕೆ?
ಊಟಕ್ಕೆ ಮೆತ್ತೆ ಒಂಥರ ಡಿಫ್ರೆಂಟ್ ಮಾಡನ್ರಿ ಮೆತ್ತೆ. ಅಜ್ಜಿ ಕಟ್ಟಿಲ್ಲ ಇದೆ ಈಗ. ಉಳ್ಳಾಗಡ್ಡಿ ಹೆಂಚ್ಕೊಳ್ರಿ. ಉಳ್ಳಾಗಡ್ಡಿ ಸಾಗಲ ಮೊಸರು ಏನೋ ಇದಾಗತ್ತೆ ಹೋಗ್ರಿ.
ನನ್ ತೋರಿಸ್ರಿ. ನೋಡ್ರಿ, ಬೆಳಿಗ್ಗೆ ಮಾಡಿಟ್ಟಿದ್ ರೊಟ್ಟಿ ಎಷ್ಟು ಸಾಫ್ಟ್ ಆಗಿದಾವ. ಏ ಮೇಡಮ, ಅಚ್ಚಿ ತಿಂತೀರಿ? ಹಾ, ಅಚ್ಚಿ ರೀ. ಒಂದಿಷ್ಟು ಹೊಟ್ಟೆ ನೋಡ್ರಿ ನನಗೆ.
ಹ್ಞೂ.
ನಾನು ಮೊಸರು ಮಾಡಕ್ಕೆ ಇಟ್ಟರೆ ಕರೆ ಏನಿದತ್ತಿಲ್ಲ. ಇದ ನೋಡ್ರಿ, ಮೊಸರು ಆಗುತ್ತೆ ಯಾಕೋ, ಮೊಸರು ಆಗುತ್ತೆ. ಫ್ರೆಂಡ್ಸ, ಊಟ ಮಾಡಿ ನೋಡ್ರಿ, ಇಲ್ಲಿ ಬಂದು ಕುಂತೀವಿ. ನಮಸ್ಕಾರ ರೀ ಫ್ರೆಂಡ್ಸ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂದ್ಕೊಂಡಿವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ ಹೆಂಗೈತಂತೆ ನೋಡೋಣ ಬರ್ರಿ. ಏ ಸಮನ್ವಯ, ಸಮು ಸಮು, ಹಾಯ್ ಸಮನ್ವಿ, ಸಮು.
Mummy.
ಓಮಾ.
Mummy.
ಓಮಾ.
Mummy.
Hi.
Mummy, Abu ಕೊಡು. Mummy, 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 mummy.
ಓ.
Abu ಕೊಡು.
ಎಲ್ಲ ಅಬ್ಬು.
ಅಬು ಕೊಡು. <laughs> ಅದಕ್ಕೆ.
ಕೊಡ್ರಿ.
ಅದಕ್ಕೆ.
ಯಾರ?
ಪಪ್ಪ.
ಯಾರ?
ಅದಕ್ಕೆ.
ಯಾರಕ್ಕೆ? ಯಾರಕ್ಕೆ?
ಅದೇ ಅದಕ್ಕೆ.
ಯಾರಕ್ಕೆ?
ಅದಕ್ಕೆ ಮಮ್ಮಿ ನೋಡತ್ತಲ್ಲ.
ಹೌದನ?
ಇಕ್ಕ ನೋಡತ್ತಲ್ಲ.
ಸಮು, ಹಾಯ್.
ಮಮ್ಮಿ, ಅಬ್ಬು ಕೊಡು.
ಅಬ್ಬು ಕೊಡ್ತಾರ ಮಗನೇ?
ಮಮ್ಮಿ.
ಕೊಡ್ರಿ ನಿಂದ್ರ, ಅಬ್ಬು ಕೊಡ್ತಾನೆ.
ಹಾ. ಪಾಪ.
ಎಲ್ಲ ಹೆಂಗೆ ಹರಬೇಡ ಸಮ್ಮು. ಸೊ ಅಬ್ಬು ಕುಡಿ, ಅಬ್ಬು ಕುಡಿಯಮ್ಮ, ತೋಡಿ ಅಬ್ಬು. ಬಾಯ್. ಏ ಚಲ್ತಿ ಮಗ್ನ.